ಈ ವರ್ಷ ನಾವು ಮಾಡಬೇಕಾದ ಅತ್ಯುತ್ತಮ ಸಂಕಲ್ಪ ಅಂದರೆ ಆರೋಗ್ಯದ ಕಡೆ ಎಲ್ಲಕ್ಕಿಂತ ಮಿಗಿಲಾದ ಗಮನ ಕೊಡೋದು. ಹಾಗಾಗಿ 2024 ಆರೋಗ್ಯದ ವರ್ಷವಾಗಲಿ ಅಂತ ಬಯಸುತ್ತಾ ಒಂದಿಷ್ಟು ಯೂಸ್ಫುಲ್ ಆರೋಗ್ಯ ಸಲಹೆಗಳು ನಿಮ್ಮ ಮುಂದೆ.
2024 ಆರೋಗ್ಯದ ವರ್ಷವಾಗಲಿ. ಆರೋಗ್ಯದ ಕುರಿತು ಇರಲಿ ವಿಶೇಷ ಗಮನ. ನಮ್ಮ ದೇಹದಲ್ಲಿ ಜೈವಿಕ ಗಡಿಯಾರವಿದೆ. ಅದು ನಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮವನ್ನ ಉಂಟು ಮಾಡುತ್ತೆ. ಹಾಗಾಗಿ ನಾವು ಆ ಗಡಿಯಾರಕ್ಕೆ ಅನುಗುಣವಾಗಿ ದಿನಚರಿಯನ್ನ ಇಟ್ಟುಕೊಳ್ಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದಿನಚರಿಯನ್ನ ಪ್ರಾರಂಭಿಸಿದ್ರೆ ಇಡೀ ದಿನ ಉತ್ಸಾಹಭರಿತರಾಗಿ ಇರಲು ಸಾಧ್ಯವಾಗುತ್ತೆ. ನಮ್ಮ ಆಹಾರ ಸೇವನೆಯನ್ನ ಕೂಡ ನಿತ್ಯವೂ ಒಂದೇ ಸಮಯಕ್ಕೆ ಮಾಡಿದ್ರೆ ಹೆಚ್ಚು ಒಳ್ಳೆಯದು. ರಾತ್ರಿಯ ಊಟವನ್ನ ತುಂಬಾ ತಡವಾಗಿ ಮಾಡೋದ್ರಿಂದ ಹಲವಾರು ಕಾಯಿಲೆಗಳು ಬರ್ತವೆ ಅನ್ನೋದನ್ನ ಆಧುನಿಕ ವಿಜ್ಞಾನ ಕೂಡ ಸಾಬೀತು ಮಾಡಿದೆ. ಭಾರತೀಯ ವೈದ್ಯ ಪದ್ಧತಿ ಕೂಡ ಸೂರ್ಯಾಸ್ತದ ನಂತರ ನಮ್ಮ ದೇಹದ ಒಳಗೆ ಇರುವ ಜಠರಾಗ್ನಿಯು ತನ್ನ ಬಲವನ್ನು ಕಳೆದುಕೊಳ್ಳುತ್ತಾ ಹೋಗುವ ಕಾರಣದಿಂದ ರಾತ್ರಿ ತಡವಾಗಿ ಊಟ ಮಾಡಬಾರದು ಅನ್ನತ್ತೆ. ರಾತ್ರಿ 10 ಗಂಟೆಯ ಒಳಗೆ ನಿದ್ದೆಗೆ ಹೋಗೋದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಹಿತಕರ. ಹಾಗಾಗಿ ದಿನಚರಿಯಲ್ಲಿ ಶಿಸ್ತನ್ನ ತಂದುಕೊಳ್ಳೋಣ. ಇದರಿಂದ ಎಂತಹ ದೊಡ್ಡ ಬದಲಾವಣೆ ನಮ್ಮ ಆರೋಗ್ಯದಲ್ಲಿ ಆಗತ್ತೆ ಅನ್ನೋದು ನಮ್ಮ ಗಮನಕ್ಕೆ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ. ಬಾಯಿ ಚಪಲಕ್ಕಾಗಿ ಆಹಾರ ಸೇವಿಸುವ ರೂಢಿ ಬಿಟ್ಟು ಆರೋಗ್ಯಕ್ಕಾಗಿ ಆಹಾರವನ್ನು ಸೇವಿಸುವುದನ್ನ ಕಲಿತುಕೊಳ್ಳೋಣ. ಹೆಚ್ಚಿನ ಪ್ರಮಾಣದಲ್ಲಿ ಹಣ್ಣು, ತರಕಾರಿ, ಸೊಪ್ಪು, ಒಣ ಹಣ್ಣುಗಳನ್ನ ಸೇವಿಸಬೇಕು. ಸಂಸ್ಕರಿಸಿದ ಆಹಾರಗಳು, ಸಕ್ಕರೆ ಹೆಚ್ಚಿರುವ ಕರಿದ ಪದಾರ್ಥಗಳನ್ನ ಕಡಿಮೆ ಮಾಡೋಣ. ರಾಸಾಯನಿಕಗಳು ಬಳಕೆಯಾಗುವ ಹೊರಗಿನ ತಿಂಡಿ ತಿನಿಸುಗಳನ್ನ ಸೇವಿಸದಿರೋಣ. ತಿಂಗಳಲ್ಲಿ ಒಮ್ಮೆಯಾದ್ರೂ ಉಪವಾಸ ಮಾಡುವ ರೂಢಿ ಬೆಳೆಸಿಕೊಳ್ಬೇಕು. ಇದರಿಂದ ನಮ್ಮ ದೇಹಕ್ಕೆ ಅದ್ಭುತ ಟಾನಿಕ್ ಕೊಟ್ಟಂತಾಗತ್ತೆ. ಉಪವಾಸದ ದಿನಗಳಲ್ಲಿ ಹಣ್ಣಿನ ಜ್ಯೂಸ್ ಅಥವಾ ನೀರನ್ನ ಕುಡಿಬಹುದು. ವ್ಯಾಯಾಮಕ್ಕೆಂದೇ ನಾವು ಸಮಯವನ್ನ ಮೀಸಲಿಡಬೇಕು. ನಿತ್ಯವೂ ಯೋಗಾಸನ, ನಡಿಗೆ, ಜಾಗಿಂಗ್ ಅಥವಾ ಜಿಮ್ ಅಭ್ಯಾಸ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು. ಇದರಿಂದ ಹೆಚ್ಚಾದ ಕೊಬ್ಬು ಕರಗಿ ನಮ್ಮ ಮಾಂಸಖಂಡಗಳು ಬಲಿಷ್ಠವಾಗಲು ಸಹಾಯವಾಗುತ್ತೆ. ಊಟ ಬೇಕಾದ್ರೂ ಬಿಟ್ಟೇನು ವ್ಯಾಯಾಮವನ್ನ ಬಿಡೋದಿಲ್ಲ ಅನ್ನೋ ಶಪಥದೊಂದಿಗೆ ಈ ವರ್ಷವನ್ನ ಪ್ರಾರಂಭಿಸಿ. ಅತಿ ವ್ಯಾಯಾಮವೂ ಸಲ್ಲ, ಆದ್ರೆ ದಿನದಲ್ಲಿ ಕನಿಷ್ಠ ಅರ್ಧ ಗಂಟೆ ವ್ಯಾಯಾಮವನ್ನ ಮಾಡಲೇಬೇಕು. ಕಪಾಲಭಾತಿ, ಭಸ್ತ್ರಿಕಾ, ನಾಡಿಶುದ್ಧಿ, ಅನುಲೋಮ ವಿಲೋಮ, ಉಜ್ಜಾಯಿ, ಭ್ರಾಮರಿ ಪ್ರಾಣಾಯಾಮಗಳನ್ನ ನಿತ್ಯವೂ ಅಭ್ಯಾಸ ಮಾಡೋದ್ರಿಂದ ಅದೆಷ್ಟೋ ಕಾಯಿಲೆಗಳನ್ನ ದೂರವಿಡಬಹುದು. ಪ್ರಾಣಾಯಾಮವು ಮುಪ್ಪನ್ನ ದೂರ ಮಾಡುತ್ತೆ. ಹಾಗಾಗಿ ನಾವು ಕನಿಷ್ಠ 20 ನಿಮಿಷ ಸಮಯವನ್ನ ಪ್ರಾಣಾಯಾಮಕ್ಕಾಗಿ ಈ ವರ್ಷ ಮೀಸಲಿಡೋಣ. ನಮಗೆ ತಿಳಿದ ರೀತಿಯಲ್ಲಿ ಧ್ಯಾನ ಮಾಡಿದ್ರೂ ಇಡೀ ದಿನ ಸುಂದರವಾಗಿ ಇರಲು ಸಾಧ್ಯವಾಗತ್ತೆ. ಕನಿಷ್ಠ 10 ನಿಮಿಷ ಧ್ಯಾನ ಮಾಡೋ ರೂಢಿ ಬೆಳೆಸಿಕೊಳ್ಳೋಣ.
ಈ ವರ್ಷ ಎಷ್ಟೇ ಕಷ್ಟ ಬಂದರೂ ನಾನು ಕುಗ್ಗೋದಿಲ್ಲ ಅಂತ ನಿರ್ಧರಿಸೋಣ. ಅಂದ್ರೆ ಹೊರಗಡೆಯಿಂದ ಯಾವುದೇ ಕ್ರಿಯೆಗಳಿದ್ರೂ ನನ್ನ ಪ್ರತಿಕ್ರಿಯೆ ಶಾಂತವಾಗಿರುತ್ತೆ ಎಂಬ ನಿರ್ಧಾರಕ್ಕೆ ಬರೋಣ. ಅನಾವಶ್ಯಕ ಆಸೆ, ಅಸೂಯೆಗಳಿಂದ ನಾವು ಒದ್ದಾಡ್ತಿರ್ತೇವೆ. ಇವುಗಳಿಂದ ದೂರವಿರಲು ನಾವು ನಿನ್ನೆ ಮತ್ತು ನಾಳೆಗಳ ಯೋಚನೆಯನ್ನ ಸಾಧ್ಯವಾದಷ್ಟು ಬಿಡಬೇಕು. ಇಂದು ನಾನು ಏನು ಮಾಡಬಹುದು ಅನ್ನೋದನ್ನ ಮಾತ್ರ ಯೋಚಿಸಬೇಕು. ಆಗ ಮಾತ್ರ ಮನಸ್ಸು ಅಲ್ಲೋಲ ಕಲ್ಲೋಲ ಆಗೋದಿಲ್ಲ. ಅನವಶ್ಯಕ ಒತ್ತಡಗಳಿಂದಲೇ ನಮ್ಮಲ್ಲಿ ಅರ್ಧಕ್ಕಿಂತ ಹೆಚ್ಚು ಕಾಯಿಲೆಗಳು ಬರ್ತಿವೆ. ದಿನದಲ್ಲಿ ಒಮ್ಮೆಯಾದರೂ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದಲೂ ನಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ. ಒಟ್ಟಿನಲ್ಲಿ ಈ ವರ್ಷ ನಮಗೆ ಆರೋಗ್ಯವನ್ನ ತಂದುಕೊಡ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.